ಸ್ನೇಹಿತರೆ, ಈಗ ಹೆಣ್ಣು ಮಕ್ಕಳು ಮಾಡಲೇಬೇಕಾದಂಥ ಕರ್ತವ್ಯಗಳು ಏನು, ನಿತ್ಯ ಆಚರಣೆ ಮಾಡುವಂಥ ಆಚರಣೆಗಳನ್ನ ತಿಳಿಸ್ಕೊಡ್ತಾ ಇದ್ದೆ. ಈ ಭಾಗ ಎರಡರಲ್ಲಿ ಪೂರ್ಣ ವಿವರವಾಗಿ ಪೂಜೆ ವಿವರವನ್ನು ತಿಳಿಸ್ಕೊಡ್ತೇನೆ. ಈಗಾಗಲೇ ಭಾಗ ಒಂದರಲ್ಲಿ ನಾವು ಎದ್ದ ತಕ್ಷಣ ಯಾವ ಶ್ಲೋಕವನ್ನು ಹೇಳಬೇಕು, ಯಾವ ರೀತಿ ದೇವರ ಮುಂದೆ ದೀಪವನ್ನು ಹಚ್ಚಬೇಕು. ಬಹಳಷ್ಟು ಮಂದಿ ಕೇಳಿದ್ರಿ ನಂಗೆ ಸ್ನಾನ ಮಾಡದೆ ದೀಪವನ್ನು ಹಚ್ಚಬೇಕಾ ಅಂಥೇಳಿ. ಯಾಕಂದರೆ ಪತಿ ಪತ್ನಿಯರು ಮಲಗಿ ಎದ್ದಿರ್ತೇವೆ, ಹೆಂಗೆ ದೀಪ ಹಚ್ಚಬೇಕು ಸ್ನಾನ ಮಾಡದೆ ಅಂಥೇಳಿ. ಈ ವಿಷಯದ ಬಗ್ಗೆ ಈಗಾಗಲೇ ಒಂದು ಅದಕ್ಕೆ ಒಂದು ಪೂರ್ಣ ವಿವರವಾಗಿ ಒಂದು ಪೋಸ್ಟನ್ನು ಹಾಕೇನಿ, ನೀವು ನೋಡ್ಬೋದು. ಯಾಕಂದರೆ ಪತಿಯಲ್ಲಿ ಸಾಕ್ಷಾತ್ ವಿಷ್ಣುವಿನ ಅಂಶ ಇರೋದ್ರಿಂದ ನಾವು ಪತಿಯ ಸೇವೆಯನ್ನು ಮಾಡಿದರೆ, ಅಂದರೆ ಅದು ಒಂದು ಸೇವೆಯಲ್ಲಿ ಮಲಗಿ ಏಳುವುದು ಕೂಡ ಒಂದು ಪತಿಗೆ ಮಾಡಿದಂಥ ಸೇವೆ ಅಂಥೇಳಿ ಶಾಸ್ತ್ರ ಹೇಳ್ತದ. ಆ ಸೇವೆ ನಾವು ಸಾಕ್ಷಾತ್ ವಿಷ್ಣುವಿಗೆ ಮುಟ್ಟುತ್ತದಂತ. ಅದಕ್ಕಾಗಿ ಈ ಒಂದು ವಿಷಯದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ, ಆ ವಿಡಿಯೋನ ನೀವು ನೋಡ್ಬೋದು. ಈ ರೀತಿಯಾಗಿ ದೇವರ ಮುಂದೆ ದೀಪವನ್ನು ಹಚ್ಚಿ ನಾವು ಮೊದಲು ಏನು ಮಾಡಬೇಕು, ದೇವರಿಗೆ ನಮಸ್ಕಾರವನ್ನು ಮಾಡಿ ಮೊದಲು ಅಡುಗೆ ಮನೆ ಕಸವನ್ನು ಕಸವನ್ನು ನಾವೇ ತಕ್ಕೊಳ್ಬೇಕು. ಮನೆ ಕೆಲಸದವಳಾಗಿರಲಿ ಯಾರೇ ಆಗಿರಲಿ ಮಾಡಬಾರ್ದು. ನಮ್ಮ ಮನೆಯಲ್ಲಿ ಸಾಕ್ಷಾತ್ ಅನ್ನಪೂರ್ಣೆ ಸ್ವರೂಪ ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಅಡುಗೆ ಮನೆ ಕಸ ದೇವರ ಮನೆ ದೇವರ ಮನೆಗೆ ಅಡುಗೆ ಮನೆಗೆ ಬೇರೆ ಸಪ್ರೇಟಾಗಿ ಕಸಬರಿಗೆಯನ್ನು ಇಟ್ಕೊಳ್ಬೇಕು. ಅಂಗಳ ಉಡುಗಿದಂಥ ಕಸಬರಿಗೆ ತಂದು ಮನೆ ಒಳಗೆ ಉಟ್ ಉಡುಗಬಾರ್ದು. ಅಡುಗೆ ಮನೆಯಲ್ಲಿ ಸಾಕ್ಷಾತ್ ಅನ್ನಪೂರ್ಣೆ ಸ್ವರೂಪ ಇರ್ತದೆ, ಅಡುಗೆ ನೈವೇದ್ಯ ಆಗ್ತಿರ್ತದೆ. ಅದಕ್ಕಾಗಿ ಅಡುಗೆ ಮನೆ ಕಸಬರಿಗೆ ಸಪ್ರೇಟಾಗಿ ಇಟ್ಕೊಳ್ಬೇಕು. ಇನ್ನು ಎಲ್ಲೂ ಉಡುಗಲೆ ಉಡುಗದೇ ಇರುವಂಥ ಒಂದು ಸಣ್ಣ ಕಸಬರಿಗೆ, ಇಷ್ಟೇ ಸಣ್ಣ ಕಸಬರಿಗೆ ಸಿಗ್ತದೆ. ಅದು ಹುಲ್ಲಿನ ಕಸಬರಿಗೆ ಅಲ್ಲ, ದರ್ಬೆಯಿಂದ ಮಾಡಿದಂಥ ಒಂದು ಸಣ್ಣ ಕಸಬರಿಗೆ ಇರ್ತದೆ. ಅದನ್ನು ಕೂಡ ನೀವು ದೇವರ ಮನೆಗೆ ಉಡಗಲಿಕ್ಕೆ ಇಟ್ಕೊಳ್ಬೇಕು. ಆ ಕಸಬರಿಗೆಯನ್ನು ತೊಳೆದು ಮತ್ತೆ ದೇವರ ಮನೆಯಲ್ಲೇ ಇಟ್ಕೊಳ್ಬೇಕು. ದೇವರ ಮನೆಯಿಂದ ಆಚೆ ಹೊರಗಡೆ ಒಯ್ಯಬಾರ್ದು. ಯಾಕಂದರೆ ಆ ಕಸಬರಿಗೆ ಬೇರೆ ಎಲ್ಲೂ ನಾವು ಎಲ್ಲ ಓಡಾಡದ ಸ್ಥಳದಲ್ಲಿ ಕಸಬರಿಗೆಯನ್ನು ಉಪಯೋಗಿಸ್ಬಾರ್ದು. ದೇವರ ಮನೆ ಕಸಬರಿಗೆ ಸಣ್ಣ ಪ್ರಮಾಣದಲ್ಲಿ ಸಿಗ್ತದೆ, ಅಂಗಡಿಯಲ್ಲಿ ಕೇಳಿದರೆ ನಿಮಗೆ ಕೊಡ್ತಾರೆ. ಈ ರೀತಿ ಅಡುಗೆ ಮನೆ ದೇವರ ಮನೆ ಸ್ವಚ್ಛ ಮಾಡಿಕೊಂಡು ನಂತರ ನೀವು ಹೊರಗಿನ ಅಂಗ ಅಂದರೆ ಹಾಲ್ ಗೀಲೆಲ್ಲ ಕಸ ಹುಡ್ಕೊಂಡ್ರೆ ಹುಡ್ಕೋಬೋದು. ಇಲ್ಲಾಂದರೆ ಯಾರಾದರೂ ಕೆಲಸದವಳು ಬಂದು ಆ ಸಮಯದಲ್ಲಿಯೇ ಮಾಡ್ತಾಳೆ ಬೆಳಗ್ಗೆ ಅಂದರೆ ಒಳ್ಳೆಯದೇ ಆಗ್ತದೆ. ಅವ್ರ ಕಡೆಯಿಂದ ಆ ಕೆಲಸದವಳ ಕಡೆಯಿಂದ ಕೆಲಸ ಕಸ ಹುಡುಗಿಸ್ಬೋದು. ನಂತರ ಥಳಿ ರಂಗೋಲಿ, ಅದೇ ಮುಖ್ಯವಾಗಿದ್ದು. ಥಳಿ ರಂಗೋಲಿ ಅಂದರೆ ಬಾಗಿಲ ಕಸ ಹುಡುಗಿ ರಂಗವಲ್ಲಿಯನ್ನು ಹಾಕೋದು. ಯಾಕೆ ನಾವು ನಿತ್ಯವಾಗಿ ಅಂಗಳವನ್ನು ಕಸ ಹುಡುಗಿ ಥಳಿ ರಂಗೋಲಿ ಹಾಕಬೇಕು? ನಿತ್ಯ ಮನೆಯ ಕಸವನ್ನು ಹುಡುಗಿ ಅದನ್ನು ಹೊರಚಲ್ಲಿ ಅಂಗಳವನ್ನು ಗೂಡಿಸಿ ಸ್ವಚ್ಛ ಮಾಡಿ, ಮೊದಲು ಗೋಮಯದಿಂದ ಸಾರಿಸ್ತಿದ್ರಂತೆ ಅಂಗಳದಲ್ಲೆಲ್ಲ.
ಆದರೆ ಈಗಿನದಲ್ಲಿ ಅಷ್ಟೊಂದು ಕಷ್ಟದ ಕೆಲಸ ಇಲ್ಲ. ಕಸ ಹುಡುಗಿ ನಾವು ಸ್ವಚ್ಛವಾಗಿ ನೀರಿನಿಂದ ತೊಳೆದ್ರೆ ಸಾಕು. ಹಿಂದಿನ ದಿನದಿಂದ ಇವತ್ತಿನವರೆಗೆ ಮಾಡಿದಂಥ ಎಲ್ಲ ಪಾಪಗಳನ್ನು ಶ್ರೀಹರಿ ಕಳೆಯಲಿ ಅಂತೇಳಿ ಅನುಸಂಧಾನ ಮಾಡಿಕೊಂಡು ಮನೆಯ ಒಳಗೆ ಹೊರಗೆ ಥಳಿ ಹಾಕಿ ಸಾರಿಸ್ಬೇಕು, ಸ್ವಚ್ಛ ಒರೆಸ್ಕೊಂಬರ್ಬೇಕು. ಮನೆ ಅಂದರೆ ಇವ ನಮ್ಮ ಪಾಪಗಳು ಕಳೆದು ಹೋಗ್ತದಂತ. ಕಟ್ಟಿ ತೊಳೆದು ಅಂಗಳ ಎಲ್ಲ ಸ್ವಚ್ಛ ತೊಳೆದು ನೀರು ಹಾಕಿ ಒರೆಸಿ ಸ್ವಚ್ಛ ಮಾಡಿದಾಗ ನಾವು ಮಾಡಿದಂಥ ಎಷ್ಟೋ ಪಾಪಗಳು ಕಳೆದು ಹೋಗ್ತದೆ. ನಿತ್ಯ ಮನೆಯನ್ನು ಸ್ವಚ್ಛವಾಗಿ ಒರೆಸ್ಬೇಕು. ಅಂದರೆ ಬಟ್ಟೆಯಿಂದ ಸ್ವಚ್ಛವಾಗಿ, ಯಾಕಂದರೆ ನಾವು ಎಲ್ಲೆಲ್ಲೋ ಹೋಗಿ ಬಂದಿರ್ತೀವಿ, ತುಳಿದು ಬಂದಿರ್ತೀವಿ, ಏನೇನೋ ದೋಷಗಳನ್ನು ಹೊತ್ಕೊಂಡು ಮನೆಗೆ ಬಂದಿರ್ತೀವಿ. ಅದಕ್ಕಾಗಿ ನಿತ್ಯ ಮನೆಯನ್ನು ಒಂದು ಅಥವಾ ಎರಡು ಸಾರಿ ಕಸವನ್ನು ಸ್ವಚ್ಛಗೂಡಿಸಿ ಒಂದು ಸಾರಿ ನೆಲವನ್ನು ಒರೆಸಿದರೆ ಸಾಕು. ಎರಡೆರಡು ಸಾರಿ ಒರೆಸ್ಬೇಡ್ರಿ, ಒಂದು ಸಾರಿ ನಿತ್ಯ. ಯಾಕಂದರೆ ಎಲ್ಲ ಕಡೆ ಓಡಾಡಿ ಮನೆಯಲ್ಲಿ ಅದೊಂಥರ ನಾನಾ ಥರದ ದೋಷಗಳನ್ನ ಹೊತ್ಕೊಂಡು ಬಂದಿರ್ತೀವಿ. ಆ ದೋಷಗಳನ್ನು ನಾವು ಸ್ವಚ್ಛವಾಗಿ ಒರೆಸ್ಬೇಕು. ಜೊತೆಗೆ ನಿತ್ಯ ಒಗೆದ ಬಟ್ಟೆಗಳನ್ನು ಧರಿಸಬೇಕು. ಯಾಕಂದರೆ ನಾವು ಇವತ್ತು ಧರಿಸಿದಂಥ ಬಟ್ಟೆಯನ್ನು ನಾವು ಒಗಿಲಿಕ್ಕೆ ಇಟ್ಟು ಸ್ನಾನ ಮಾಡಿ ಮತ್ತೆ ಒಗೆದ ಬಟ್ಟೆಗಳನ್ನು ಧರಿಸಿದಾಗ ನಾವು ಇಷ್ಟು ಏನು ಹಿಂದಿನ ದಿನ ಮಾಡಿದಂಥ ಎಲ್ಲ ಪಾಪ ದೋಷಗಳೇನಿರ್ತಾವಲ್ಲ ಅವೆಲ್ಲ ಕಳೆದು ಹೋಗ್ತದಂತ. ಅದಕ್ಕಾಗಿ ಒಗೆದ ಬಟ್ಟೆಯನ್ನು ನಿತ್ಯ ಒಗೆದ ಬಟ್ಟೆಗಳನ್ನು ಧರಿಸ್ಕೊಳ್ಬೇಕು. ಮಲಗಿ ಎದ್ದಂಥ ಬಟ್ಟೆಯನ್ನು ಮತ್ತೆ ಮಾರನೇ ದಿವಸ ಸ್ನಾನ ಮಾಡಿ ಧರಿಸಿದರೆ ನಾನಾ ಥರದ ದೋಷಗಳಿಂದ ಯುಕ್ತರಾಗ್ತೇವೆ. ಅದಕ್ಕಾಗಿ ಆ ಎಲ್ಲ ದೋಷಗಳಿಂದ ನಾವು ಕಳ್ಕೊಳ್ಬೇಕು ಅಂದರೆ ನಿತ್ಯ ಮನುಷ್ಯ ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಿ ಸ್ವಚ್ಛವಾಗಿ ಒಗೆದ ಹಾಕಿದ ಬಟ್ಟೆಯನ್ನು ಧರಿಸ್ಕೊಳ್ಬೇಕು. ಆ ರೀತಿಯಾಗಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಎಲ್ಲವನ್ನು ಅಂಗಳವನ್ನು ಸ್ವಚ್ಛಗೂಡಿಸಿ ಒರೆಸಿ ಸ್ವಚ್ಛ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದು ಒಗೆದ ಬಟ್ಟೆಗಳನ್ನು ಧರಿಸ್ಕೊಳ್ಬೇಕು. ಧರಿಸ್ಕೊಂಡು ದೇವರ ಪಾತ್ರೆಗಳನ್ನು ಸ್ವಚ್ಛವಾಗಿ ತೊಳೆದು ಪೂಜೆ ಆದ ತಕ್ಷಣ ದೇವರ ಪಾತ್ರೆಗಳನ್ನು ತೊಳೆದು ಒರೆಸಿ ಇಟ್ಕೊಳ್ಬೇಕು. ಕೆಲವರು ಹೇಳ್ತೀರಿ ಶುಕ್ರವಾರ ಮಂಗಳವಾರ ದಿವಸ ದೇವರ ಪಾತ್ರೆಗಳನ್ನ ತೊಳಿಬಾರ್ದು ಅಂತ. ನಾವು ನಿತ್ಯವಾಗಿ ದೇವರ ಪಾತ್ರೆಗಳನ್ನ ತೊಳಿತೀವಿ. ಶುಕ್ರವಾರ ಮಂಗಳವಾರ ತೊಳಿಬಾರ್ದು ಅಂತ ಯಾವ ಶಾಸ್ತ್ರದಲ್ಲೂ ಇಲ್ಲ. ಅದಕ್ಕಾಗಿ ನಿತ್ಯ ಸ್ನಾನ ಮಾಡಬೇಕು, ನಿತ್ಯ ಒಗೆದ ಬಟ್ಟೆ ಧರಿಸಬೇಕು, ನಿತ್ಯ ದೇವರ ಪಾತ್ರೆಗಳನ್ನ ತೊಳೆದಿಟ್ಕೊಳ್ಬೇಕು, ಸ್ವಚ್ಛವಾಗಿ ಒರೆಸಿ ಇಟ್ಕೊಳ್ಬೇಕು. ದೇವರ ಪಾತ್ರೆ ತೊಳೆದು ಹಂಗೆ ಇಟ್ಕೊಳ್ಬಾರ್ದು, ಸ್ವಚ್ಛವಾಗಿ ಒರೆಸಿ ದೇವರ ಪಾತ್ರೆಗಳನ್ನ ದೇವರ ಮನೆಯಲ್ಲಿಯೇ ಇಟ್ಕೊಳ್ಬೇಕು. ಈ ರೀತಿ ನಾವು ನಿತ್ಯ ಮಾಡ್ತಾ ಹೋದಂತೆ ನಮ್ಮ ಪಾಪಗಳು ಎಲ್ಲಿ ಉಳೀತದೆ, ಎಲ್ಲ ತಾನಾಗಿಯೇ ಕಳೆದು ಹೋಗ್ತದೆ. ಕಷ್ಟಗಳು ನಮ್ಮ ಮನೆಯಲ್ಲಿ ನಿಲ್ಲೋದಿಲ್ಲ. ಕೆಲವ್ರ ಮನೆಯಲ್ಲಿ ದೇವರ ಪಾತ್ರೆಗಳು ಹೆಂಗಿರ್ತದಂದ್ರೆ ಚಿಕ್ಕಿ ಚಿಕ್ಕಿ ಕರಿ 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 ಆಗಿರ್ತವ.
ದಯವಿಟ್ಟು ದೇವರ ಪಾತ್ರೆಗಳನ್ನ ಎಷ್ಟು ಸ್ವಚ್ಛವಾಗಿ ಇಟ್ಕೋತಿರೋ, ದೇವರ ಮನೆ ನಿಮ್ಮ ಒಂದು ವಾಸಿಸುವಂಥ ಮನೆ, ನೀವು ವಾಸವಾಗಿರುವಂಥ ಮನೆ ದೇವರ ಮನೆ, ದೇವರ ಪಾತ್ರೆಗಳು ಎಷ್ಟು ಸ್ವಚ್ಛವಾಗಿರ್ತದೋ ನಿಮ್ಮ ಕಷ್ಟಗಳಲ್ಲೂ ಅಷ್ಟೇ ಬೇಗನೆ ಹೋಗ್ತಿರ್ತದೆ. ನೀವು ಎಷ್ಟು ಹರಕ ಗಂಟೆಗಳನ್ನು ಕಟ್ಟಿ ಕಟ್ಟಿ ಮನೆಯಲ್ಲಿ ಇಟ್ಕೋತಿರೋ, ಎಷ್ಟು ಹೊಲಸನ್ನು ಮನೆಯಲ್ಲಿ ಇಟ್ಕೋತಿರೋ ಅಷ್ಟೇ ದಾರಿದ್ರ್ಯಗಳು, ಯಾವುದೇ ಕೆಲಸಗಳಾಗೋದಿಲ್ಲ, ರೋಗ ರುಜಿ ದುಃಖ ಯಾವುದೂ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಮನೆಯನ್ನು ಸ್ವಚ್ಛಗೊಳಿಸ್ಕೊಳ್ಬೇಕು. ಮನೆಯ ಮೂಲೆ ಮೂಲೆಗಳಿಂದ ಕಸವನ್ನು ಸರಿಯಾಗಿ ನೀಟಾಗಿ ತೆಗೆದು ಒರೆಸಿ ಇಟ್ಕೊಳ್ಬೇಕು ಮನೆಯನ್ನು. ಈ ರೀತಿ ಈಗ ನಾವು ಸ್ನಾನಕ್ಕೆ ಹೋಗಬೇಕು. ಸ್ನಾನಕ್ಕೆ ಹೋಗಬೇಕಾದ್ರೂ ಇದು ಆಹ್ನಿಕ ಆರನೇ ಭಾಗಕ್ಕೆ ಬಂದ್ವಿ ನಾವೀಗ. ಸ್ನಾನವನ್ನು ಮಾಡುವಾಗ ಮನೆಯಲ್ಲೇ ಆಗಿರ್ಬೋದು, ಸಮುದ್ರ ಸ್ನಾನ ಎಲ್ಲೇ ಹೋಗಿರಿ, ನದಿ ಸ್ನಾನ ಆಗಿರ್ಬೋದು, ಸಂಕಲ್ಪವಿಲ್ಲದ ಸ್ನಾನ ನಮಗೆ ಯಾವುದೇ ಫಲವನ್ನು ತಂದು ಕೊಡುವುದಿಲ್ಲ. ಅದಕ್ಕಾಗಿ ಸ್ನಾನದ ಸಂಕಲ್ಪವನ್ನು ಮಾಡಿಯೇ ನಾವು ಸ್ನಾನವನ್ನು ಮಾಡಬೇಕು. ಬಹಳಷ್ಟು ಮಂದಿ ಕೇಳ್ತೀರಿ, ನಿತ್ಯ ಸ್ನಾನ ಮಾಡಬೇಕಾದ್ರೂ ಸಂಕಲ್ಪ ಮಾಡಬೇಕಾ ಅಂಥೇಳಿ. ಹೌದು, ಈ ಕರ್ಮಭೂಮಿ ಅಂತ ಹೇಳ್ತೇವೆ. ಈ ಕರ್ಮಭೂಮಿಯಲ್ಲಿ ನಾವು ಏನೇ ಮಾಡಬೇಕಾದ್ರೂ ಸಂಕಲ್ಪವಿಲ್ಲದೆ, ಅನುಸಂಧಾನವನ್ನು ಮಾಡಿಕೊಳ್ಳದೆ ಯಾವುದೇ ಕಾರ್ಯಗಳನ್ನು ಮಾಡಿದರೆ ಯಾವ ಕಾರ್ಯಗಳಿಗೂ ನಮಗೆ ಫಲ ಸಿಗುವುದಿಲ್ಲ. ನಿತ್ಯ ಸ್ನಾನ ಮಾಡುವುದಾಗಲಿ, ದೇವರ ಪೂಜೆಯಾಗಲಿ, ಎಲ್ಲೇ ಆಗಲಿ ಭಗವಂತನ ನಾಮಸ್ಮರಣೆ ಸಂಕಲ್ಪವಿಲ್ಲದಂತಹ ಮಾಡಿದ ಕಾರ್ಯಕ್ಕೆ ಯಾವ ಫಲವೂ ನಮಗೆ ಸಿಗಲಾರದು ಅಂಥೇಳಿ. ಅದಕ್ಕಾಗಿ ನಿತ್ಯ ಸ್ನಾನವನ್ನು ಮಾಡಬೇಕಾದ್ರೆ ಇವತ್ತಿನ ದಿವಸ ಅತ್ಯಂತ ಶುಭ ನಕ್ಷತ್ರ ಆದ, ಶುಭ ಯೋಗಾದ, ಶುಭಕರಣದ ಏವಂ ಗುಣ ವಿಶೇಷಣ ವಿಶಿಷ್ಟಾಂ ಶುಭ ಪುಣ್ಯದಿತೋ ರುಕ್ಮಿಣಿ ಸತ್ಯಭಾಮ ಸಹಿತ ಶ್ರೀಕೃಷ್ಣ ದ್ವಾರಕಾಪುರವಾಸಿನ್ ಸರ್ವದೋಷ ಪರಿಹಾರಾರ್ಥಂ ಅಶ್ವತ್ಥನಾರಾಯಣ ತುಳಸಿ ಸನ್ನಿಧೌ ತವ ಪ್ರೀತ್ಯರ್ಥಂ ಸ್ನಾನಮಹಂ ಕರಿಷ್ಯೆ. ನಲ್ನಿ ನಂದಿನಿ ಭಾಗೀರಥಿ ನಮಃ ಅಂಥೇಳಿ ನೀರಿನಲ್ಲಿ ದಕ್ಷಿಣಾಕಾರವಾಗಿ ಶ್ರೀಕಾರವನ್ನು ಬರಿಬೇಕು. ಶ್ರೀಕಾರವನ್ನು ಬರೆದು ಸ್ನಾನವನ್ನು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಮೊದಲು ಅಲ್ಲಿ ಗಂಗೆ ಯಮುನೆ ಎಲ್ಲ ದೇವತೆಗಳನ್ನ, ನದಿ ದೇವತೆಗಳನ್ನು ಅಲ್ಲೇ ಆಹ್ವಾನ ಮಾಡ್ಕೊಳ್ಬೇಕಾಗ್ತದೆ. ಅಷ್ಟೇ ಅಲ್ಲ, ನಾವು ಯಾವುದೇ ನದಿ ಸ್ನಾನಕ್ಕೆ ಹೋದರೂ ಕೂಡ ನ ಯಾವುದೇ ನದಿ ಇರ್ಬೋದು ಅದು, ಅಲ್ಲಿ ಗಂಗೆಯ ಅಪ್ಪಣೆ ಇಲ್ಲದೆ ಸ್ನಾನವನ್ನು ಮಾಡಿದರೆ ನಮಗೆ ದೋಷ ಬರ್ತದಂತ. ಅದಕ್ಕಾಗಿ ನಾನು ಸ್ನಾನ ಮಾಡುವಕ್ಕಿಂತ ಮುಂಚೆ ಸಂಕಲ್ಪ ಮಾಡಿಕೊಳ್ಬೇಕು. ಅಲ್ಲಿ ಆಕೆಯ ಅಪ್ಪಣೆಯನ್ನು ತೆಗೆದುಕೊಳ್ಬೇಕು. ಗಂಗೆ, ನಿನ್ನಲ್ಲಿ ಸ್ನಾನವನ್ನು ಮಾಡ್ತಾ ಇದ್ದೇನೆ, ನನಗೆ ಅಪ್ಪಣೆಯನ್ನು ಕೊಡು. ಆ ಯಾವುದೇ ಒಂದು ನದಿ ಇರಲಿ, ಅಲ್ಲಿ ಒಂದು ಕೆರೆ ಇರಲಿ, ಯಾಕಂದರೆ ಕಣಕಾಲುದ್ದು ನೀರಾಗ ಶೇಷದೇವರ ಸನ್ನಿಧಾನ, ಮೊಣಕಾಲುದ್ದು ನೀರಾಗ ಗರುಡದೇವರ ಸನ್ನಿಧಾನ, ಎದೆ ಉದ್ದ ನೀರಾಗ ಲಕ್ಷ್ಮೀನಾರಾಯಣ ದೇವ ಸನ್ನಿಧಾನ. ಇಂಥ ಸ್ಥಳದಲ್ಲಿ ಗಂಗಾದೇವಿ ಇರ್ತಾಳಂತೆ. ಅದಕ್ಕಾಗಿ ಗಂಗಾದೇವಿಯ ಅಪ್ಪಣೆಯನ್ನು ತೆಗೆದುಕೊಂಡು ಅಲ್ಲಿ ಸ್ನಾನವನ್ನು ಮಾಡಬೇಕು. ಸಣ್ಣದೇ ಒಂದು ಹಳ್ಳ ಹರಿತಿರಲಿ, ಆ ಹಳ್ಳದಲ್ಲೇ ಗಂಗಾದೇವಿ ಸಾನ್ನಿಧ್ಯ ಇರ್ತದೆ. ಅದಕ್ಕಾಗಿ ಅಲ್ಲಿ ಗಂಗೆಗೆ ಅಪ್ಪಣೆಯನ್ನು ತೆಗೆದುಕೊಳ್ಬೇಕು ಅಂತ ಶಾಸ್ತ್ರ ಹೇಳ್ತದೆ. ಸ್ನಾನ ಮಾಡಬೇಕಾದ್ರೆ ಮೂರ್ತಿ, ತೀರ್ಥಮೂರ್ತಿ, ವೈಕುಂಠ ಮೂರ್ತಿ, ವೈರಾಗ್ಯ ಮೂರ್ತಿ ಪಾದದಲ್ಲಿ ಹುಟ್ಟಿ ಸ್ವರ್ಗಲೋಕದಿಂದ ಇಳಿದು ಬಂದಂಥ ಭಾಗೀರಥಿ ದೇವಿ ಮೈ ತೊಳೆದುಕೊಳ್ಳಲು ನಿನ್ನ ಅಪ್ಪಣೆಯನ್ನು ಕೇಳ್ತಾ ಇದ್ದೇನೆ, ಸ್ನಾನ ಮಾಡಲಿಕ್ಕೆ ನನಗೆ ಆಜ್ಞೆಯನ್ನು ಕೊಡು ಅಂತ ಹೇಳಿ ಆಕೆಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಆಕೆ ಅಪ್ಪಣೆಯನ್ನು ತೆಗೆದುಕೊಂಡು ನದಿಯಲ್ಲಿ ಸ್ನಾನ ಮಾಡಬೇಕು. ಅಂದರೆ ಮಾತ್ರ ನಮಗೆ ಆ ನದಿಯ ಒಂದು ಪೂರ್ಣ ಪುಣ್ಯಫಲ ಸಿಗ್ತದಂತ. ಇನ್ನು ಕೆಲವರು ಏನು ಮಾಡ್ತೀರಿ ಅಂದ್ರೆ, ನದಿಯಲ್ಲಿ ನಾವು ಉಟ್ಟ ಬಟ್ಟೆಯನ್ನು ಬಿಟ್ಟು ಬಿಡಬೇಕು ಅಂದರೆ ನಮ್ಮ ಪಾಪ ಹೋಗ್ತದೆ ಅಂತ ಹೇಳಿ. ಇಲ್ಲ, ನೀವು ಉಟ್ಟ ಬಟ್ಟೆಯನ್ನು ನದಿಗೆ ಅರ್ಪಣೆಯನ್ನು ಮಾಡಿದಾಗ ಇನ್ನೂ ಪಾಪ ಹೆಚ್ಚಾಗ್ತದ ಹೊರತು ಪಾಪ ಕಡಿಮೆ ಆಗೋದಿಲ್ಲ. ನಾವು ನದಿಗೆ ನಾವು ಬಾಗಿಣವನ್ನು ಕೊಡ್ತೀವಿ. ಬಾಗಿಣವನ್ನು ಕೊಡಬೇಕಾದ್ರೆ ಹೊಸ ಸೀರೆಯನ್ನು ಕೊಡ್ತೀವಿ. ಅರಿಶಿನ ಕುಂಕುಮ ಅಕ್ಷತೆಯನ್ನು ಕೊಟ್ಟು ಹೊಸ ಸೀರೆ ಎಲ್ಲ ಇಟ್ಟು ಮರದ ಬಾಗಿಣವನ್ನು ಕೊಡ್ತೀವಿ. ಹೊಸ ಸೀರೆ ಕೊಡಬೇಕು ನದಿಗೆ. ನದಿಯಲ್ಲಿ ನಾವು ಉಟ್ಟ ಬಟ್ಟೆಯನ್ನು ಬಿಟ್ಟಾಗ ನಮ್ಮ ದೋಷ ಪಾಪಗಳು ನಮಗೇ ಸುತ್ತಕೊಳ್ತದೆ. ಅದಕ್ಕಾಗಿ ಅಲ್ಲಿ ಯಾರಾದರೂ ಬಡವರಿದ್ದರೆ ಅದನ್ನು ಮೂರು ಸಲ ನೀರ ನೀರಿನಲ್ಲಿ ತೊಳೆದು ಹಿಂಡಿ ಆ ಬಡವರಿಗೆ ಆ ಬಟ್ಟೆಯನ್ನು ಕೊಡಬೇಕೇ ಹೊರತು ನದಿ ತೀರದಲ್ಲಾಗಲಿ ನದಿಯಲ್ಲಾಗಲಿ ನೀವು ಉಟ್ಟ ಬಟ್ಟೆಯನ್ನು ಬಿಟ್ಟರೆ ನೀವು ಎಷ್ಟೋ ಜನ್ಮ ಜನ್ಮಾಂತರದಲ್ಲಿ ಹರಕ ಬಟ್ಟೆಯನ್ನು ತೊಡ್ಕೊಳ್ಳೋಂಥ ಯೋಗ ಪ್ರಾಪ್ತಿ ಆಗ್ತದೆ. ಅದಕ್ಕಾಗಿ ನದಿ ನೀರಿನಲ್ಲಿ ನೀವು ಉಟ್ಟ ಬಟ್ಟೆಯನ್ನು ತಪ್ಪಿಯೂ ಬಿಡಲಿಕ್ಕೆ ಹೋಗಬೇಡ್ರಿ. ಈ ರೀತಿಯಾಗಿ ಗಂಗೆಯ ಅಪ್ಪಣೆಯನ್ನು ಪಡೆದು ಸ್ನಾನವನ್ನು ಮಾಡಿಕೊಂಡು ಒಗೆದ ಬಟ್ಟೆಗಳನ್ನು ಧರಿಸ್ಕೊಳ್ಬೇಕು. ಒಗೆದ ಬಟ್ಟೆಗಳನ್ನು ಅಂದರೆ ಮಡಿ ಬಟ್ಟೆಗಳನ್ನು ಅಂತ ನಾವು ಹೇಳ್ತೀವಿ. ನೀವು ನಿತ್ಯ ಒಗೆದು ಹಾಕಿದ ಹಿಂಡಿ ಹಾಕಿದ ಬಟ್ಟೆಗಳನ್ನು ಸ್ವಚ್ಛವಾಗಿ ಒರೆಸ್ಕೊಂಡು ಬಂದು ಮೊದಲು ದೇವರ ಮುಂದೆ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ತುಳಸಿ ಮುಂದೆ ರಂಗವಲ್ಲಿಯನ್ನು ಹಾಕಬೇಕು. ಹೊತ್ಸಿಲ ರಂಗವಲ್ಲಿಯನ್ನು ಹಾಕಿ ಹೊತ್ಸಿಲವನ್ನು ತೊಳೆದು ಮತ್ತೊಂದು ಸಲ ಸ್ನಾನ ಮಾಡಿ ಬಂದಮೇಲೆ ಮತ್ತೊಂದು ಸಲ ಸ್ವಚ್ಛವಾಗಿ ಒಂದು ಬಟ್ಟೆಯಿಂದ ತೋ ಏನು ಹೊತ್ಸಿಲವನ್ನು ಒರೆಸಿ ಅಲ್ಲಿ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ನಂತರ ತುಳಸಿ ಮುಂದೆ ರಂಗವಲ್ಲಿಯನ್ನು ಹಾಕಿ ಅಂಗಳದಲ್ಲಿ ರಂಗವಲ್ಲಿಯನ್ನು ಹಾಕಿ ನಂತರ ದೇವರ ಪೂಜೆಯನ್ನು ಮಾಡಬೇಕು. ಮನೆ ಬಾಗಿಲಿಗೆ ರಂಗವಲ್ಲಿ ಇಲ್ಲದೆ, ತುಳಸಿ ಮುಂದೆ ರಂಗವಲ್ಲಿ ಇಲ್ಲದೆ, ಹೊತ್ಸಲಿಗೆ ರಂಗವಲ್ಲಿ ಇಲ್ಲದೆ ಮಾಡಿದಂಥ ಪೂಜೆ ಯಾವತ್ತೂ ನಿಮಗೆ ಯಶಸ್ಸನ್ನು ಕೊಡುವುದಿಲ್ಲ. ಅಷ್ಟೇ ಅಲ್ಲ, ಈ ಭೂಮಿ ತಾಯಿ ಲಕ್ಷ್ಮೀದೇವಿ ಹೇಳ್ತಾಳಂತೆ, ಯಾರ ಮನೆಯ ಬಾಗಿಲಲ್ಲಿ ಯಾರ ಯಾರ ಮನೆಯ ಹೊತ್ಸಿಲಿಗೆ ರಂಗವಲ್ಲಿ ಇಲ್ಲೋ ಆ ಮನೆಗೆ ಸೂತಕ ಇರ್ತದೆ, ಆ ಮನೆಗೆ ನೀನು ಕಾಲು ಇಡಬೇಡ ಅಂಥೇಳಿ. ಹೀಗಾಗಿ ನಾವು ನಿತ್ಯ ಹೆಣ್ಣು ಮಕ್ಕಳು ಸ್ನಾನ ಮಾಡಿ ಹೊತ್ಸಿಲ ಪೂಜೆ ಮಾಡದೇ ಇದ್ದರೆ ಎಷ್ಟೇ ಪೂಜೆ ವ್ರತ ನೇಮ ನಿತ್ಯ ಮಾಡಿದರೂ ನಿಮಗೆ ಯಾವ ಫಲಗಳು ಸಿಗುವುದಿಲ್ಲ. ಹೊತ್ಸಿಲ ಪೂಜೆ, ತುಳಸಿ ಪೂಜೆ ಹೆಣ್ಣು ಮಕ್ಕಳಿಗೆ ಅತ್ಯಂತ ಶ್ರೇಷ್ಠ ಅಂತ. ನೀವು ಹತ್ತು ನೇಮ ನಿತ್ಯ ಮಾಡೋದು ಬಿಟ್ಟರೂ ಚಿಂತಿಲ್ಲ, ಹೊತ್ಸಿಲ ಪೂಜೆ ತುಳಸಿ ಪೂಜೆ ಮುಖ್ಯವಾಗಿ ಮಾಡಲೇಬೇಕು.
ಈ ರೀತಿ ನಿತ್ಯ ಆಚರಣೆಗಳನ್ನ ಮಾಡಿದ್ದೇ ಆದರೆ ಸಾಕ್ಷಾತ್ ಲಕ್ಷ್ಮೀದೇವಿ ನಿಮ್ಮ ಮನೆ ಬಿಟ್ಟು ಎಂದೂ ಹೋಗೋದಿಲ್ಲ. ಬೇಕಂದ್ರೆ ನೀವು ಒಂದು ಸಲ ಅನ್ಸಾರ್ ಅನುಸರಿಸಿ ನೋಡ್ರಿ ಹೇಳಿದ ಕ್ರಮವನ್ನು, ನಿಮ್ಮ ಎಷ್ಟೋ ಕಷ್ಟಗಳು. ಈಗಾಗಲೇ ಬೇಕಾದಷ್ಟು ಮಂದಿ ಪೂಜೆ ಮಾಡಿದ್ರಿಂದ ಒಳ್ಳೆಯದಾಯಿತು. ಯಾಕೆ ಒಳ್ಳೆಯದಾಗ್ತದೆ? ಎಲ್ಲಿ ಸರಿಯಾದ ಕ್ರಮದಲ್ಲಿ ಶಾಸ್ತ್ರೋಕ್ತವಾಗಿ ಸರಿಯಾದ ರೀತಿಯಲ್ಲಿ ನಾವು ನಡ್ಕೊಳ್ತೇವೋ ಪ್ರೀತಳಾಗ್ತಾಳೆ ಲಕ್ಷ್ಮೀದೇವಿ ಅಂಥೇಳಿ. ನಾರಾಯಣ ಸನ್ನಿಧಾನ ಬಂದಾಗ ಸಾಕ್ಷಾತ್ ಲಕ್ಷ್ಮೀದೇವಿ ಅಲ್ಲಿ ನೆಲೆಸ್ತಾಳಂತೆ. ಈ ರೀತಿಯಾಗಿ ಇನ್ನು ಮುಂದೆ ಪೂಜೆ ವಿಚಾರವಾಗಿ ತಿಳಿಸ್ಕೊಡ್ತೇನಂತ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.